A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾನ್ಯ ಇಂಡಿ ಶಾಸಕರಲ್ಲಿ, ವಿಜಯಪುರ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಹಾಗೂ ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷರಾದ ಜಗದೇವ್ ಸೂರ್ಯವಂಶಿ ಜಿಲ್ಲೆಯ ಜನತೆಯ ಪರವಾಗಿ ತಮ್ಮಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇಂಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ತಡವಲ್ಗಾದಿಂದ ಹೊರ್ತಿ ಗ್ರಾಮದವರೆಗೆ ಹಾಗೂ ಲಿಂಗದಳ್ಳಿ ಕ್ರಾಸ್ನಿಂದ ಕ್ಯಾತನಕೆರೆ ಗ್ರಾಮದವರೆಗೂ ಸಂಪೂರ್ಣ ರಸ್ತೆ ಹಾಳಾಗಿವೆ. ರಸ್ತೆಗಳ ಸಂಕ್ಷಿಪ್ತ ಮಾಹಿತಿ, ಫೋಟೋ ಮತ್ತು ಸಣ್ಣ ವಿಡಿಯೋಗಳೊಂದಿಗೆ ಈ ಮಾಹಿತಿಯನ್ನ ನೀಡಿದ್ದೇವೆ. ತಕ್ಷಣವೇ ಸಂಬಂಧಪಟ್ಟ ಮುಖ್ಯ ಅಧಿಕಾರಿಗಳನ್ನು ಹಾಗೂ ಅಭಿಯಂತರರನ್ನು ಸದರಿ ಸ್ಥಳಕ್ಕೆ ಕಳುಹಿಸಿ ದಿಟ್ಟ ಕ್ರಮವನ್ನು ತೆಗೆದುಕೊಂಡು ಕಳಪೆ ರಹಿತ ಕಾಮಗಾರಿಗೆ ಚಾಲನೆ ನೀಡಲು ವಿನಂತಿಸಿಕೊಂಡಿದ್ದಾರೆ.
ಸರ್, ಇದು ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ ಜಗದೇವ್ ಸೂರ್ಯವಂಶಿ. ಇಲ್ಲಿ ನೋಡಿ ಸರ್, ನಾನು ಲಿಂಗದಳ್ಳಿ ಕ್ರಾಸ್ದಿಂದ ಕ್ಯಾತನಕೇರಿ ಮಾರ್ಗವಾಗಿ ಬಸನಾಳಕ್ಕೆ ಹೋಗ್ತಾ ಇದ್ದೀನಿ. ಇಲ್ರಿ, ನೀವು ಲಿಂಗದಳ್ಳಿ ಕ್ರಾಸ್ದಿಂದ ಹೊರತಿಗೆ ಹೋಗ್ಬೇಕಾದ್ರೆ 10-12 ಕಿಲೋಮೀಟ್ರ್ ಅದೇನು ಮೇಳಿಲ್ಲ, ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಹೊಲಸಾಗ್ಯದ. ಸುಮ್ಮಿದು ನೀವು ಲಿಂಗದಳ್ಳಿ ಕ್ರಾಸದಿಂದ ಲಿಂಗದಳ್ಳಿ ಮತ್ತು ಕ್ಯಾತನಕೇರಿಯಿಂದ ಬಸನಾಳ ಹೋಗಿ ನ್ಯಾಷನಲ್ ಹೈವೇ ಕೊಡ್ರಿ ಅಂದರು. ಇಲ್ಲಿ ನೋಡಿದ್ರೆ ಅದಕ್ಕಿಂತ ಅನಾಹುತ. ಈ ಥರ ರಸ್ತೆಗಳಾದ್ರೂ 2.5 ವರ್ಷ ಆತು ಸರ್ಕಾರ ರಚನೆಯಾಗಿ, ಕಡೆ ಲಕ್ಷ ಕೊಡಲಿಲ್ಲ ಅಂದ್ರೆ ಯಾವ ರೀತಿ ಸರ್ ರೈತರ, ಯಾವ ಥರ ರೈತರ ಮಕ್ಕಳು ತಾಯಂದಿರು ಹೆಂಗೆ ಅಡ್ಡಾಡ್ಬೇಕು ಹೇಳಿ? ಇಂಥ ಒಂದು ಗಂಭೀರ ರಸ್ತೆಗಳು ಎಲ್ಲಿ ಹೋದ್ರು ಬರೀ ಹಿಂಗೆ ಇಂಥ ರಸ್ತೆಗಳು, ಇಂಥ ರಸ್ತೆಗಳಲ್ಲಿ ಹೇಗೆ ಅಡ್ಡಾಡಬೇಕು ಜನ ಹೇಳಿ ಸರ್? ಯಾವುದೇ ಕಾರಣಕ್ಕೆ ಮುತುವರ್ಜಿ ವಹಿಸಿ ಇದು ಲಿಂಗದಳ್ಳಿ ಕ್ರಾಸ್ದಿಂದ ಕ್ಯಾತನಕೇರಿಯಿಂದ ಬಸನಾಳ್ ರಸ್ತೆ ಸಂಪೂರ್ಣ ಗುಣಮಟ್ಟದ ಕಾಮಗಾರಿ ಮಾಡಿಸ್ಬೇಕು. ಆಮೇಲೆ ಅಲ್ಲಿ ತಡವಲಗದಿಂದ ಹೊರತಿವರೆಗೆ ಅದು ಕೂಡ ಸಂಪೂರ್ಣ ರಸ್ತೆ ಗುಣಮಟ್ಟದ ರಸ್ತೆ ಆಗಬೇಕು. ಅಲ್ಲೇನು ತಡವಲಗೊಳಗೂ ಮಾಡಿದ್ರಿ ಸರ್, ನೀವು ಡಬಲ್ ರಸ್ತೆ ಮಾಡಿದ್ರಿ ಅಲ್ಲಿ, ಅದೇ ಸೇಮ್ ಹೊರತಿತನ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕಳ್ಕಳಿಂದ ಮನವಿ ಮಾಡಿಕೊಳ್ತೀವಿ ಇಂಡಿ ಮಾನ್ಯ ಶಾಸಕರಲ್ಲಿ. ಧನ್ಯವಾದಗಳು.